ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ತಾರಾ ಅಂದ್ಬಿಟ್ಟು ನಾವು ಹೆಬ್ಬಾಳ ಆಟಿನಗರಿಂದ ಬರ್ತಿದ್ದೀರಿ. ನಾವು ಸುಮಾರು 3 ವರ್ಷದಿಂದ ಬರ್ತಿದ್ದೀರಿ ದೇವಸ್ಥಾನಕ್ಕೆ. ಈ ಅಮ್ಮನ ದೇವಸ್ಥಾನಕ್ಕೆ ಬಂದ್ರೇನೆ ಏನೋ ಒಂಥರ ವೈಬು. ನಮ್ಗೆ ಸುಮಾರು ಕಷ್ಟಗಳಿತ್ತು, ಎಲ್ಲ ಪರಿಹಾರ ಆಗಿದೆ. ಅಮ್ಮನ ದಯೆಯಿಂದ ನಾವು ತುಂಬ ಚೆನ್ನಾಗಿದ್ದೀರಿ ಇವಾಗ. ಇದು ನಮ್ಮ ಎರಡನೇ ಗುರುಪೌರ್ಣಮಿ ಬರ್ತಿರೋದು. ನಾವು ಮೊದಲನೇ ಗುರುಪೌರ್ಣಮಿಗೆ ಒಂಥರ ಡಿಫ್ರೆಂಟ್ ವೈಬ್ ಇತ್ತು. ಎರಡನೇ ಪೌರ್ಣಮಿಗೆ ನಾನು ಕಲಶ ಎತ್ತಿದ್ದೀನಿ. ನನಗೊಂಥರ ಅಲ್ಲಿ ಹೋಗಿದ ತಕ್ಷಣನೇ ಒಂಥರ ಮೈ ಜುಮ್ ಅಂತ ಹೇಳ್ತು. ಅದೇ ಒಂಥರ ಡಿಫ್ರೆಂಟ್ ವೈಬು. ಈ ಥರ ದೇವಸ್ಥಾನದಲ್ಲಿ ಯಾವುದೇ ಬೇರೆ ದೇವಸ್ಥಾನದಲ್ಲಿ ನೀವು ಈ ಥರ ನೋಡೋದಕ್ಕೆ ಚಾನ್ಸೇ ಇಲ್ಲ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಗುರು ಪೌರ್ಣಮಿ ದಿವಸ ಗರ್ಭಗುಡಿಯಲ್ಲಿ ಅಮ್ಮನ ವಿಗ್ರಹದಿಂದ ನೀರು ನಿಮ್ಮ ತಲೆ ಮೇಲೆ ಬೀಳುತ್ತೆ. ಅದೇ ಒಂದು ಡಿಫ್ರೆಂಟ್ ವೈಬು. ನಿಮ್ಮ ಮನಸ್ಸಲ್ಲಿ ಏನೇನು ಎಲ್ಲ ನೆನ್ಸ್ಕೊಂಡಿರ್ತೀರೋ ಅದೆಲ್ಲ ಅಮ್ಮನ ಮುಂದೆ ಪಾದಡಿ ಇಕ್ಕಿದ್ರೆ ಅಮ್ಮ ನಿಮ್ಗೆಲ್ಲಾನು ಒಳ್ಳೇದು ಮಾಡುತ್ತೆ. ಎಲ್ಲರಿಗೂ ಭಕ್ತಾದಿಗಳು ಏನು ಕೇಳ್ಕೊಳೋದಂತ ಹೇಳಿದ್ರೆ, ಎಲ್ಲ ಒಂದ್ಸರಿ ಅಮ್ಮನ ದೇವಸ್ಥಾನಕ್ಕೆ ಬನ್ನಿ, ಅಮ್ಮನ ಒಂದು ಪವಾಡವನ್ನ ನೀವೆಲ್ಲ ಕಣ್ ತುಂಬ್ಕೊಬೇಕಂತ ನಾನು ಕೇಳ್ಕೊತೀನಿ.
ಅಮ್ಮ, ನೀವು ಒಂದು 2 ವರ್ಷದಿಂದ ಬರ್ತಾ ಅಂತ ಹೇಳ್ತೀರಾ.
ಹೌದು.
2 ವರ್ಷಕ್ಕೆ ಮುಂಚೆ ನೀವು ಹೇಗಿದ್ರಿ, 2 ವರ್ಷದ ಈ ಸನ್ನಿಧಿಗೆ ಬರ್ತಾ ಬರ್ತಾ ನೀವು ಹೆಂಗ್ ಬದಲಾದ್ರಿ, ನಿಮ್ಗೆ ಏನು ಪವಾಡಗಳಾಗಿದೆ, ನಿಮ್ಗೆ ಏನು ಒಳ್ಳೇದಾಗಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ನಾವು ಸುಮಾರು 2 ವರ್ಷದಿಂದ ಬರ್ತಿದ್ದೀರಿ ಅಂತ ಹೇಳ್ತಿದ್ರಲ್ವಾ, ಸ್ವಲ್ಪ ಸುಮಾರು ಪರ್ಸನಲ್ ಪ್ರಾಬ್ಲಮ್ಮು ಇತ್ತು, ಅದೆಲ್ಲ ಕ್ಯೂರ್ ಆಗಿದೆ, 100% ಕ್ಯೂರ್ ಆಗಿದೆ. ನಿಮ್ಮಲ್ಲಿ ಏನು ಕೇಳ್ಕೊಳೋದು ಅಂತ ಹೇಳಿದ್ರೆ, ಅಮ್ಮನ್ನ ನಂಬಬೇಕು.
ಹ್ಮ್
ಪರೀಕ್ಷೆ ಮಾಡೋರು ಯಾರು ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಬರಬೇಡಿ, ನಂಬ್ಕೊಂಡು ಬನ್ನಿ, ಎಲ್ಲ ಒಳ್ಳೇದಾಗತ್ತೆ.
ಹ್ಮ್ ಆಮೇಲೆ ಇವಾಗ ಅಮ್ಮನ ಮೇಲಿಂದ ನೀರು ನಿಮ್ಮ ಮೇಲೆ ಬಿತ್ತು, ಅವಾಗ ನಿಮ್ಗೆ ಏನು ಫೀಲ್ ಆಯ್ತು?
ಹೌದು
ಎಲ್ಲಿ ನಿಮ್ಗೆ ಒಂಥರ ಇವಾಗ ನೀವೇ ಕಳಶದಲ್ಲಿ 3 ರೌಂಡ್ ಹಾಕಿದ್ರಿ, ತಗೊಂಬಂದು ನೀವೇ ಹಾಕಿದ್ರಿ, ಅದ್ರ ಬಗ್ಗೆ ಹೇಳಿ.
ಹೌದು ಹೌದು, ನಿಜ. ಸಾಕ್ಷಾತ್ ಅಮ್ಮನೇ ನಮ್ಮ ಕಣ್ಮುಂದೆ ಬಂದಂಗಿತ್ತು. ಅಮ್ಮನ ಪಾದ ಮುಟ್ಟಾಗೆ ಅದು ವೈಬೇ ಬೇರೆ ಇತ್ತು.
ಹಾಂ,
ನನ್ನ ಮಗಳನ್ನ ಬೇರೆ ದೇವ್ರದ ಅಮ್ಮಂದು ಕಾಳಿ ಅಮ್ಮಂದು ವೇಷ ಹಾಕ್ಸಿದ್ದೀರಿ, ತುಂಬಾ ಖುಷಿ ಇದೆ. ಈ ತರ ಎಲ್ಲ ಭಕ್ತಾದಿಗಳಿಗೆ ಏನ್ ಕೇಳ್ಕೊಳೋದು ಅಂತ ಹೇಳಿದ್ರೆ, ದಯವಿಟ್ಟು ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ.
ಶ್ರೀಶಕ್ತಿ ಜ್ಞಾನದೇವಿ ಪವಾಡದ ಬಗ್ಗೆ ಮಾತಾಡ್ಬೇಕು, ಏನೋ ಎರಡು ಮಾತಲ್ಲಿ ಏನು ಹೇಳ್ತೀರಾ?
ಅದೇ ನಾನು ಹೇಳ್ದಂಗೆ 2 ವರ್ಷದಿಂದ ಬರ್ತಿದ್ದೀರಿ ನಾವು. ಪವಾಡ ಅಂದ್ರೆ ಪವಾಡ ಆಗಿದೆ, ಅದು ಹೇಳಕ್ಕಾಗೋದಿಲ್ಲ.
ಹೇಳ್ತೀರಾ? ಹೊಸದಾಗಿ ಬರುವಂತ ಇಲ್ಲಿ ಬರಬೇಕು ಅಂತ ಇರ್ತಾರೆ, ಅನುಮಾನ ಇಟ್ಕೊಂಡಿರ್ತಾರೆ, ಬರ್ಬೇಕಾ ಬೇಡವಾ, ಇಲ್ಲ ಕೆಲಸ ಹೋದ್ರೆ ಕೆಲಸ ಆಗುತ್ತೋ ಇಲ್ವಾ ಅಂತವ್ರಿಗೆ ಏನು ಹೇಳ್ತೀರಾ?
ಹೌದೌದು, ಅದನ್ನೇ ನಾನು ಹೇಳಿದ್ದು. ಇಲ್ಲಿ ದೇವಸ್ಥಾನಕ್ಕೆ ಪರೀಕ್ಷೆ ಮಾಡೋದಕ್ಕೆ ಬರಬೇಡಿ ಯಾರೂನು. ಅಮ್ಮನ ಪವಾಡ ನೀವು ಇಲ್ಲಿ ಬಂದಾದ್ಮೇಲೆ, ಫಸ್ಟ್ ಟೈಮ್ ಬಂದಾದ್ಮೇಲೆ ನಿಮಗೆ ಡಿಫ್ರೆಂಟ್ ವೈಬ್ ಸಿಗುತ್ತೆ. ಫಸ್ಟ್ ಟೈಮ್ ಬಂದ್ರೆ ನಿಮ್ಗೊಂದು ಪಾಸಿಟಿವ್ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ನೀವು 9 ವಾರನೇ ಬರ್ಬೇಕಂತ ಏನಿಲ್ಲ, ನೀವು ಫಸ್ಟ್ ವಾರ ಬಂದಾದ್ಮೇಲೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವೇ ತಾನಾಗ್ ತಾನೇನೆ 9 ವಾರ ನೀವೇ ಬರ್ತೀರಾ.
ಪ್ರಿಯಳೆ, ತುಪ್ಪದ ಪ್ರಿಯಳೆ, ಮೊಸರಿನ ಪ್ರಿಯಳೆ, ಶ್ರೀಶಕ್ತಿ ಜ್ಞಾನ ದೇವಿಯೇ.
ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಂಗೆ ಸ್ವಲ್ಪ ಜಮೀನು ಪ್ರಾಬ್ಲಮ್ ಇತ್ತು, ಸೇಲ್ ಮಾಡಿದ್ವಿ, ಅದು ಸ್ವಲ್ಪ ಹಿಂದೇಟ್ ಆಗ್ತಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಈ ಯೂಟ್ಯೂಬಲ್ಲಿ ನೋಡಿಕೊಂಡು ಈ ದೇವಸ್ಥಾನಕ್ಕೆ ಬಂದೆ. ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ಬರಬೇಕು ಅಂತ ಮನಸ್ಸಾಯಿತು, ಅದಕ್ಕೆ ಬಂದೆ. ಮೊದಲನೇ ವಾರ ಬಂದಾಗಲೇ ನಾನು ಕಲ್ ಮೇಲೆ ಕೂತ್ಕೊಂಡೆ ಪ್ರಶ್ನೆ ಕೇಳಿದೆ. ಕಲ್ ಮೇಲೆ ಕೂತ್ಕೊಂಡು ಪ್ರಶ್ನೆ ಕೇಳಿದಾಗ ಅದು ಬಲಗಡೆ ಕೊಡ್ತು. ಬಲಗಡೆಗೆ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಅವ್ರ ತಮ್ಮ ನಾನು ನಿಧಾನ ಆಗುತ್ತೆ ಅಂತ ಹೇಳಿದ ತಕ್ಷಣ ಅವರು 9 ವಾರ ಬನ್ನಿಮ್ಮ ನೀವು, ನಿಮ್ಗೆ ಬಂದು ಅನ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಹೇಳಿ. ನಾನು 9 ವಾರ ಬರೋದು ತುಂಬ ದೂರ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿದೆ. ಅವಾಗ ನಮ್ಮ ತಮ್ಮ, ಇಲ್ಲ ಅಕ್ಕ, ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಕರ್ಕೊಂಡ್ ಬರ್ತೀನಿ, 9 ವಾರ ಬನ್ನಿ ಅಂತಂದ್ರು. ಮೊದಲನೇ ವಾರ ಬಂದು ಮಾಮೂಲಿ ಪ್ರದಕ್ಷಿಣೆ 48 ಪ್ರದಕ್ಷಿಣೆ ಹಾಕ್ದೆ, ಅವ್ರು ಹೇಳ್ದಂಗೆ ಮಾಡಿದೆ, ಅಮ್ಮನ್ ನಂಬ್ದೆ. ಬರೋಕ್ ಮುಂಚೆನೆ ನಾನು ನಂಬಿನೇ ಬಂದೆ, ಈ ದೇವ್ರನ್ನ ನಂಬಿನೇ ಬಂದೆ. ಎರಡನೇ ವಾರ ಬರೋ ಅಷ್ಟರಲ್ಲಿ ಮತ್ತೆ ಎರಡನೇ ವಾರ ಬಂದು ನಾನು ಪ್ರದಕ್ಷಿಣೆ ಹಾಕಿ ಕಾಣಿಕೆ ಕಟ್ಟೋ ಅಷ್ಟರಲ್ಲಿ ಎರಡನೇ ವಾರ ನನಗೆ ಉತ್ತರ ಕೊಟ್ಬಿಡ್ತು ದೇವರು. ಮಾಮೂಲಿ ಎಡಗಡೆಗೆ ತಿರುಗಿಸ್ತು. ನೀನಾಗ ಅನ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅಂತೇಳಿ ನಂಗೆ ಅಲ್ಲೇ ಸೂಚನೆ ಕೊಡ್ತು ದೇವರು. ಅವಾಗಿಂದ ನಾನು ಬಿಡ್ದಿರೋ ವಾರಕ್ಕೆ 2 ಸಲ 3 ಸಲ ಯಾವಾಗ ಆಗುತ್ತೋ ಅವಾಗ ನಾನು ಬಂದು ಒಂದು ತಿಂಗಳಾಯ್ತು ಅಷ್ಟೇ. ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳು, ಒಂದು ತಿಂಗಳಲ್ಲಿ 9 ವಾರ ಮುಗಿಸ್ದೆ ಸರ್. ನಂಗೆ ನಾನು ದೇವ್ರು ನಂಬಿದ್ದೀನಿ, ನಂಗೆ ಒಳ್ಳೇದಾಗುತ್ತೆ ಸರ್.
ನಾವು 3 ತಿಂಗಳು ಮುಂಚೆ ಬಂದಿದ್ವಿ. 3 ತಿಂಗಳಿಂದ ಬರ್ತಾ ಇದ್ದೀವಿ ನಾವು. ನಮ್ಮ ಮನೆಯವರು ಕುಡಿಯೋದು ಸಂಪೂರ್ಣವಾಗಿ ಬಿಟ್ಟಿದ್ದಾರೆ. ಈಗ ನಾವು ಚೆನ್ನಾಗಿದ್ದೀವಿ. 9 ವಾರನೇ ಬಂದು ನೀರು ಹಾಕ್ಸ್ಕೊಂಡೋಗಿ, ಆ ಪ್ರದಕ್ಷಿಣೆ ಹಾಕೊಂಡು ಹೋಗಿದ್ವಿ. ಈಗ ಚೆನ್ನಾಗಿ ಬಿಟ್ಟಿದ್ದಾರೆ, ಚೆನ್ನಾಗಿ ಆಗಿದ್ದೀವಿ. ಮತ್ತೆ ಇಲ್ಲಿ ಗುರು ಪೂರ್ಣಿಮೆ ಅಂತೇಳಿ ಕಳಶ ಇಟ್ಕೊಂಡು ನೀರು ಹಾಕ್ಸಕ್ಕೆ ಹೇಳಿದ್ರು. ನೀರು ಹಾಕ್ಸಿದ್ವಿ. ನೀರು ಹಾಕಿದ್ಮೇಲೆ ಮೇಲೆ ಇರೋ ಏನೋ ಒಂಥರ ವೈಬ್ರೇಷನ್ ಇತ್ತು, ಎಲ್ಲ ಚೆನ್ನಾಗಾಯ್ತು.
ಏನು ಸಮಸ್ಯೆ ಇಟ್ಕೊಂಡ್ ಬಂದಿದ್ದೀರಮ್ಮ ನೀವು? ಏನು ಒಳ್ಳೇದಾಗಿದೆ?
ಫಸ್ಟು ನಮ್ಮ ಮನೇಲಿ ತುಂಬ ಕುಡಿತಿದ್ರು.
ಹಾಂ.
ಈಗೆಲ್ಲ ಕಂಪ್ಲೀಟಾಗಿ ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಞೂ.
ಈಗ ಏನು ಕುಡಿತಾ ಇಲ್ಲ, ಚೆನ್ನಾಗಿದ್ದಾರೆ.
ಏನೋ ಅನ್ಕೊಂಡು ಕುತ್ಕೊಂಡ್ರಿ?
ನಾವು ಮನ್ಸಲ್ಲಿ ಅಂದ್ಕೊಂಡ್ವಿ, ಅದು ತಿರುಗುತ್ತು. ಆಗುತ್ತೆ ಅಂದರೆ ಎಡಗಡೆ ತಿರುಗುತ್ತೆ, ಆಗಲ್ಲ ಅಂದರೆ ಬಲ ತಿರ್ಗೋದೇ ಇಲ್ಲ, ಹಾಗೆ ಸ್ಟ್ರಕ್ ಆಗುತ್ತೆ.
ಹ್ಞೂ. ಏನು ಅನಿಸ್ತು? ನಿಮ್ಮ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಆಗುತ್ತೆ, ಆದಷ್ಟು ಬೇಗ ಆಗಲಿ ಅಂತ ಆ ತಾಯಿನ ಬೇಡ್ಕೊತೀನಿ ನಾನು.
100% ಆಗುತ್ತಾ? ಹ್ಞೂ. ಹ್ಞೂ.